ಹಾಯ್ ಫ್ರೆಂಡ್ಸ್, ಇದು 2023ರ ಸೆಪ್ಟೆಂಬರ್ನ ಸ್ಪರ್ಧಾ ವಿಜೇತ ಮ್ಯಾಗಝೀನ್ ಆಗಿದೆ. ಇದರಲ್ಲಿ ವಿಶೇಷತೆ ಅಂತಂದರೆ, 2023ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಅವರು ನವದೆಹಲಿಯಲ್ಲಿ ಭಾಷಣ ಮಾಡಿದರೆ, ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಧ್ವಜಾರೋಹಣ ಮಾಡಿದರು. ನೆಕ್ಸ್ಟ್ ಇಲ್ಲಿ ಇವರ ಚಿತ್ರಗಳನ್ನು, ಭಾವಚಿತ್ರಗಳನ್ನು ನೀಡಿದ್ದಾರೆ ನೋಡಿ. ಅದೇ ರೀತಿ ನೆಕ್ಸ್ಟ್ ಬ್ರಿಕ್ಸ್ ಒಕ್ಕೂಟದ 15ನೇ ಶೃಂಗಸಭೆ ದಕ್ಷಿಣ ಆಫ್ರಿಕಾದಲ್ಲಿ ನಡೆಯಿತು. ಈ ಬ್ರಿಕ್ಸ್ ಒಕ್ಕೂಟಕ್ಕೆ 6 ರಾಷ್ಟ್ರಗಳು, ಅಂದರೆ 6 ದೇಶಗಳು ಸೇರ್ಪಡೆಯಾಗಿದೆ. ಆ 6 ದೇಶಗಳು ಅಂತಂದರೆ Argentina, Egypt, Ethiopia, Iran, Saudi Arabia ಮತ್ತು UAE. ಇದರಲ್ಲಿ ಒಂದು ರಾಷ್ಟ್ರವು ಹೊರಬಂದಿದೆ, ಸೇರ್ಪಡೆ ಆಗಿಲ್ಲ. ಬ್ರಿಕ್ಸ್ ಒಕ್ಕೂಟಕ್ಕೆ ಯಾವ ರಾಷ್ಟ್ರ ಅಥವಾ ಯಾವ ದೇಶ ಸೇರ್ಪಡೆ ಆಗಿಲ್ಲ? ಈ 6 ದೇಶಗಳಲ್ಲಿ ಒಂದು ರಾಷ್ಟ್ರ ಸೇರ್ಪಡೆ ಆಗಿಲ್ಲ, ಅದು ಯಾವುದು ಅಂತಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಥೀಮ್ ಯಾವುದು ಆಗಿತ್ತು? 15ನೇ ಬ್ರಿಕ್ಸ್ ಒಕ್ಕೂಟದ ಶೃಂಗಸಭೆ ದಕ್ಷಿಣ ಆಫ್ರಿಕಾದಲ್ಲಿ ನಡೆಯಿತು. ಇದರ theme BRICS and Africa, BRICS and Africa. ಈ 2023ರ ಬ್ರಿಕ್ಸ್ ಒಕ್ಕೂಟದ 15ನೇ ಶೃಂಗಸಭೆಯ ಥೀಮ್ ಆಗಿದೆ. Next Greece Grand Cross of the Order of Honour ಪ್ರಶಸ್ತಿ ಯಾರಿಗೆ ಲಭಿಸಿದೆ ಅಂತಂದರೆ ನರೇಂದ್ರ ಮೋದಿ ಅವರು ಪಡೆದುಕೊಂಡಿದ್ದಾರೆ. ಯಾವ ದೇಶವು ನೀಡಿತಂತಂದರೆ ಗ್ರೀಸ್ ದೇಶವು ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. 2023ರ ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ ಎಲ್ಲಿ ನಡೆಯಿತು? ಹಂಗೇರಿಯಲ್ಲಿ ಜಾವೆಲಿನ್ ಎಸೆತದಲ್ಲಿ 88.17 ಮೀಟರ್ ಎಸೆಯುವುದರ ಮೂಲಕ ಚಿನ್ನದ ಪದಕವನ್ನು ಪಡೆದಿರುವಂತಹ ನೀರಜ್ ಚೋಪ್ರಾ ಅವರು. ವಿಶ್ವ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನು ಪಡೆದಿರುವಂತಹ ನೀರಜ್ ಚೋಪ್ರಾ ಜಾವೆಲಿನ್ ಎಸೆತದಲ್ಲಿ ಚಿನ್ನದ ಪದಕವನ್ನು ಗಳಿಸಿದ್ದಾರೆ. ಎಷ್ಟು ಮೀಟರ್ ಅಂತಂದರೆ 88.17 ಮೀಟರ್ ಎಸೆಯುವುದರ ಮೂಲಕ. ನೆಕ್ಸ್ಟ್ 2023 ಸೆಪ್ಟೆಂಬರ್ನಲ್ಲಿ ಮ್ಯಾಗಝೀನ್ನಲ್ಲಿ ನೀಡಿರುವಂತಹ ಮಾಹಿತಿ ಪ್ರಕಾರ ನಿಧನರಾಗಿರುವಂತಹ ವ್ಯಕ್ತಿಗಳು ಅಂತಂದರೆ 2023ರ ವಿಶ್ವ ಸಂಖ್ಯಾಶಾಸ್ತ್ರ ಪ್ರಶಸ್ತಿ ಪುರಸ್ಕೃತರಾದಂತಹ CR Rao ಅವರು ನಿಧನರಾಗಿದ್ದಾರೆ. ಅದೇ ರೀತಿ ಟಾಯ್ಲೆಟ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯಲ್ಪಡಿರುವಂತಹ ಬಿಂದೇಶ್ವರ್ ಪಾಠಕ್ ಅವರು ನಿಧನ ಹೊಂದಿದ್ದಾರೆ. ನೆಕ್ಸ್ಟ್ 69ನೇ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳು. ಈ 69ನೇ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ಅತ್ಯುತ್ತಮ ಚಲನಚಿತ್ರ ಅಂತಂದರೆ ರಾಕೆಟ್ the Nambi effect. ಕನ್ನಡದ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅಂತಂದರೆ ಚಾರ್ಲಿ 777. ಅತ್ಯುತ್ತಮ ನಟ ಅಂತಂದರೆ ಅಲ್ಲು ಅರ್ಜುನ್. ಯಾವ ಚಿತ್ರದಿಂದ ಆಯ್ಕೆಯಾಗಿದ್ದಾರೆ ಅಂದರೆ ಪುಷ್ಪ the rice. Next ಅತ್ಯುತ್ತಮ ಸಾಕ್ಷ್ಯಚಿತ್ರ ಅಂತಂದರೆ ಬಾಳೆ ಬಂಗಾರ.
ನೆಕ್ಸ್ಟ್, ಗರಿಷ್ಠ 6 ವಿಭಾಗಗಳಲ್ಲಿ ಪ್ರಶಸ್ತಿ ಪಡೆದಂತಹ ಚಿತ್ರ ಯಾವುದಂದರೆ ತ್ರಿಬಲ್ ಆರ್. ರಾಷ್ಟ್ರೀಯ ಭಾವೈಕ್ಯತಾ ಚಿತ್ರ the Kashmiri files. ಅತ್ಯುತ್ತಮ ನಟಿ ಅಂತಂದರೆ ಆಲಿಯಾ ಭಟ್ ಮತ್ತು ಕೃತಿ ಸನೂನ್ ಅವರು ಆಯ್ಕೆಯಾಗಿದ್ದಾರೆ. ಇದು 69ನೇ ಸಾಲಿನ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಾಗಿದೆ. ನೆಕ್ಸ್ಟ್, ರಷ್ಯಾದ ಚಂದ್ರಯಾನ ನೌಕೆ ಲೂನಾ 25 ಪತನವಾಗಿದೆ. ರಷ್ಯಾದ ಚಂದ್ರಯಾನ ನೌಕೆ ಲೂನಾ 25 ಇದು ಪತನವಾಗಿದೆ ಅಂತೆ. ನೆಕ್ಸ್ಟ್, 2023ರ ಫಿಡೆ ವಿಶ್ವ ಚೆಸ್ ರನ್ನರ್ ಆಫ್ ಆದಂತಹ ಪ್ರಜ್ಞಾನಂದ ಅವರು. ನೆಕ್ಸ್ಟ್, 2023ರ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಗೆ ಆಯ್ಕೆಯಾಗಿರುವಂತಹ ಕ್ಯಾನ್ಸರ್ ತಜ್ಞ ರವಿ ಕಣ್ಣನ್ ಅವರು. ಆಮೇಲೆ ರಾಷ್ಟ್ರೀಯ ಚುನಾವಣಾ ಐಕಾನ್ ಆಗಿ ಸಚಿನ್ ತೆಂಡೂಲ್ಕರ್ ಅವರು ಆಯ್ಕೆಯಾಗಿದ್ದಾರೆ. 2023ರ ಮಿಸ್ ದಿವಾ ಯೂನಿವರ್ಸ್ ಪ್ರಶಸ್ತಿಗೆ ಶ್ವೇತಾ ಶಾರದಾ ಅವರು ಆಯ್ಕೆಯಾಗಿದ್ದಾರೆ. ಶ್ವೇತಾ ಶಾರದಾ ಅವರು ಮಿಸ್ ದಿವಾ ಯೂನಿವರ್ಸ್ 2023ರನ್ನು ಪಡೆದುಕೊಂಡಿದ್ದಾರೆ. ನೆಕ್ಸ್ಟ್, ಕರ್ನಾಟಕದ ಆನೆಗಳ ಸಂಖ್ಯೆಯು 6395. ಟೋಟಲ್ ಕರ್ನಾಟಕದಲ್ಲಿ ಎಷ್ಟು ಆನೆಗಳಿದಾವೆ ಅಂತಾರೆ? 6395 ಆನೆಗಳಿದ್ದಾವೆ. ನೆಕ್ಸ್ಟ್, ಇಸ್ರೋ ವತಿಯಿಂದ ಸೂರ್ಯನ ಅಧ್ಯಯನಕ್ಕಾಗಿ ಆದಿತ್ಯ L1 ಬಾಹ್ಯಾಕಾಶ ನೌಕೆಯನ್ನು ಉಡಾವಣೆ ಮಾಡಲಾಯಿತು. ಯಾವ ರಾಕೆಟ್ ಮೂಲಕ ಅಂತಂದರೆ PSLV C-57, PSLV C-57, PSLV C-57 rocket ಮೂಲಕ ಸೂರ್ಯನ ಅಧ್ಯಯನಕ್ಕಾಗಿ ಆದಿತ್ಯ L1 ಬಾಹ್ಯಾಕಾಶ ನೌಕೆಯನ್ನು ಇಸ್ರೋದವರು ಉಡಾವಣೆ ಮಾಡಲಾಗಿದ್ದಾರೆ. ನೆಕ್ಸ್ಟ್, ಭಾರತೀಯ ನೌಕಾಪಡೆಗೆ ಪ್ರಾಜೆಕ್ಟ್ 17A ಅಡಿ ಸೇರ್ಪಡೆಯಾದಂತಹ 7ನೇ ಯುದ್ಧ ನೌಕೆ ಯಾವುದು ಅಂತಂದರೆ ಮಹೇಂದ್ರಗಿರಿ. ಮಹೇಂದ್ರಗಿರಿ ಇದು ಭಾರತೀಯ ನೌಕಾಪಡೆಗೆ ಪ್ರಾಜೆಕ್ಟ್ 17A ಅಡಿ ಸೇರ್ಪಡೆಯಾದಂತಹ 7ನೇ ಯುದ್ಧ ನೌಕೆಯಾಗಿದೆ. ನೆಕ್ಸ್ಟ್, ಗೃಹಲಕ್ಷ್ಮಿ ಪ್ರತಿ ಯಜಮಾನಿಗೆ ಪ್ರತಿ ತಿಂಗಳು 2000 ರೂಪಾಯಿ ನೀಡಲಾಗುತ್ತದೆ. ಫಿಫಾ ವುಮೆನ್ಸ್ ವರ್ಲ್ಡ್ ಕಪ್ 2023 ಚಾಂಪಿಯನ್ ಆದಂತಹ ದೇಶ ಯಾವುದು ಅಂತಂದರೆ ಸ್ಪೇನ್ ದೇಶವು ಫಿಫಾ ಮಹಿಳಾ ಚಾಂಪಿಯನ್ ತಂಡವಾಗಿದೆ. ನೆಕ್ಸ್ಟ್, ಇಸ್ರೋ ಚಂದ್ರಯಾನ 3ರ ಲ್ಯಾಂಡಿಂಗ್ ಸ್ಥಳದ ಹೆಸರು ಶಿವಶಕ್ತಿ. ಲ್ಯಾಂಡರ್ ವಿಕ್ರಮ್, ರೋವರ್ ಪ್ರಜ್ಞಾನ್ ಆಗಿದೆ. ರಾಷ್ಟ್ರೀಯ ಬಾಹ್ಯಾಕಾಶ ದಿನವನ್ನು 2023 ಆಗಸ್ಟ್ 23ರಿಂದ ಆಚರಣೆ ಮಾಡಲಾಗುತ್ತದೆ. ಓಕೆ, ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಯಾವಾಗಿದೆ ಅಂತಂದರೆ ಆಗಸ್ಟ್ 23ರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಇದೆ. ಚಂದ್ರಯಾನ 2ರ ಪತನದ ಸ್ಥಳದ ಪಾಯಿಂಟ್ ಅಂದರೆ ತಿರಂಗ ಪಾಯಿಂಟ್ ಎಂದು ಹೆಸರಿಸಲಾಗಿದೆ. ನೆಕ್ಸ್ಟ್ ಆಗಸ್ಟ್ 7 ರಾಷ್ಟ್ರೀಯ ಕೈಮಗ್ಗ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಆಗಸ್ಟ್ 10ನ್ನು ವಿಶ್ವ ಸಿಂಹಗಳ ದಿನಾಚರಣೆಯಾಗಿ ಸೆಲೆಬ್ರೇಟ್ ಮಾಡಿದರೆ, ಆಗಸ್ಟ್ 10 ವಿಶ್ವ ಜೈವಿಕ ಇಂಧನ ದಿನ ಆಗಿ ಆಚರಣೆ ಮಾಡಲಾಗುತ್ತದೆ. ಆಗಸ್ಟ್ 12 ವಿಶ್ವ ಆನೆ ದಿನವಾಗಿ ಆಚರಣೆ ಮಾಡಿದರೆ, ಆಗಸ್ಟ್ 22ನ್ನು ವಿಶ್ವ ಜನಪದ ದಿನವಾಗಿ ಆಚರಣೆ ಮಾಡಲಾಗುತ್ತದೆ. ಆಗಸ್ಟ್ 29 ರಾಷ್ಟ್ರೀಯ ಕ್ರೀಡಾ ದಿನವಾಗಿ ಆಚರಣೆ ಮಾಡಲಾಯಿತು. ರಾಷ್ಟ್ರೀಯ ಕ್ರೀಡಾ ದಿನ ಆಗಸ್ಟ್ 29, ವಿಶ್ವ ಆನೆ ದಿನ ಆಗಸ್ಟ್ 12, ವಿಶ್ವ ಸಿಂಹ ದಿನ ಆಗಸ್ಟ್ 10, ರಾಷ್ಟ್ರೀಯ ಕೈಮಗ್ಗ ದಿನ ಆಗಸ್ಟ್ 7, ವಿಶ್ವ ಜೈವಿಕ ಇಂಧನ ದಿನ ಆಗಸ್ಟ್ 10, ವಿಶ್ವ ಜನಪದ ದಿನ ಆಗಸ್ಟ್ 22. ಇನ್ಫೋಸಿಸ್ನ ರಾಯಭಾರಿಯಾಗಿ ರಾಫೆಲ್ ನಡಾಲ್ ಅವರು ಆಯ್ಕೆಯಾಗಿದ್ದಾರೆ. ಇನ್ಫೋಸಿಸ್ನ ರಾಯಭಾರಿಯಾಗಿ ರಾಫೆಲ್ ನಡಾಲ್ ಅವರು ಆಯ್ಕೆಯಾಗಿದ್ದಾರೆ. NGT ಮುಖ್ಯಸ್ಥರಾಗಿ ನ್ಯಾಯಾಧೀಶ ಪ್ರಕಾಶ್ ಶ್ರೀವಾಸ್ತವ್ ಅವರು ಆಯ್ಕೆಯಾಗಿದ್ದರೆ, ಟೆಸ್ಲಾ CFO Vaibhav Taneja ಅವರು ಆಯ್ಕೆಯಾಗಿದ್ದಾರೆ. 2023ರ ದಸರಾ ಉದ್ಘಾಟನೆ ಮಾಡಲಿರುವಂತಹ ಹಂಸಲೇಖ ಅವರು. ನೆಕ್ಸ್ಟ್ ರೈಲ್ವೆ ಮಂಡಳಿಯ CEO ಆಗಿ ಜಯವರ್ಮ ಸಿನ್ಹಾ ಅವರು ಆಯ್ಕೆಯಾಗಿದ್ದಾರೆ. ಇದು 2023ರ ಸೆಪ್ಟೆಂಬರ್ನ ಸ್ಪರ್ಧಾ ವಿಜೇತ ಮ್ಯಾಗಝೀನ್ನ ಪ್ರಮುಖ ಪ್ರಚಲಿತ ಘಟನೆಗಳು. ಇದರಲ್ಲಿ ಯಾವುದಾದರೂ ಲೋಪದೋಷಗಳು ಕಂಡು ಬಂದರೆ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thanks for watching, guys.